Hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಸುಮಾ ಅನಿಲ್, ದುಬೈಯಿಂದ ನಾನು ಕನ್ನಡ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲರಿಗೂ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಈಗಾಗಲೇ ನಾವು ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಹೊಸ ವರ್ಷದ ಆಚರಣೆಯನ್ನು ಮಾಡಾಯಿತು. ಹಾಗೆ ಮುಂಬರುವ ದಿನಗಳಲ್ಲಿ ನಮ್ಮ ಹೊಸ ವರ್ಷದ ಮೊದಲನೇ ಹಬ್ಬವಾದಂತಹ ಸಂಕ್ರಾಂತಿ ಹಬ್ಬದ ಆಚರಣೆ ಮಾಡ್ಲಿಕ್ಕೋಸ್ಕರ ನಾವೆಲ್ಲರೂ ಕಾಯ್ತಾ ಇದ್ದೀವಿ ಅಲ್ವಾ? ಹಾಗಾಗಿ ಕುಟುಂಬದ ಜವಾಬ್ದಾರಿಯನ್ನ ಹೊತ್ತಿರ್ತಕ್ಕಂತಹ ನಾವು ಆ, ಯಾವುದೇ ಹಬ್ಬಗಳನ್ನು ಬಂದ್ರೂ ನಾವೇ ಅಲ್ವಾ ಮಾಡುವಂಥದ್ದು. ಹಬ್ಬಗಳ ಆಚರಣೆಗಳು ಬಂದ್ಬಿಟ್ರೆ ಶುರುವಾಯಿತು, ನಮಗೆಲ್ಲ ಒಂದು ಸಡಗರ ಇರುತ್ತೆ. ಆ ಹಬ್ಬಕ್ಕೆ ಏನೇನ್ ಬೇಕು ಎಲ್ಲದನ್ನು ಮಾಡ್ತಾ ಇರ್ತೇವೆ. ಆದ್ರೆ ಆ ಹಬ್ಬನ ನಾವು ಯಾಕೆ ಮಾಡ್ತಾ ಇದೀವಿ, ಹಾಗೆ ಆ ಹಬ್ಬದಿಂದ ಇರ್ತಕ್ಕಂತಹ ವಿಶೇಷತೆ ಏನು, ಅಷ್ಟೇ ಅಲ್ಲದೆ ವೈಜ್ಞಾನಿಕ ಕಾರಣಗಳು ಕೂಡ ಇವೆ. ನಮ್ಮ ಪೂರ್ವಜರು ಮಾಡಿಕೊಂಡೇ ಬಂದಿರತಕ್ಕಂತಹ ಈ ನಮ್ಮ ಸಾಂಪ್ರದಾಯಿಕ ಹಬ್ಬಗಳನ್ನ ನಾವು ಮಾಡಬೇಕು, ಹಾಗೇನೆ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ತಿಳಿಸ್ಕೊಡ್ಬೇಕು. ಆ ಒಂದು ಸಣ್ಣ ಪ್ರಯತ್ನನ ನಾನು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಸಂಕ್ರಾಂತಿ ಹಬ್ಬಕ್ಕೆ ಸಂಬಂಧಿಸಿದಂತೆ ಅದರ ವಿಶೇಷತೆಯಾಗಿ ನಾವು ಏನೇನೆಲ್ಲ ಆ ದಿನ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ನೋಡ್ತಾ ಹೋಗೋಣ. ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ. ಸೂರ್ಯ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಸೇರುವ ಸಮಯವನ್ನ ನಾವು ಮಕರ ಸಂಕ್ರಾಂತಿ ಎಂದು ಕರೆಯುತ್ತೇವೆ. ಈ ದಿನ ಸೂರ್ಯನನ್ನು ಪೂಜಿಸಿದಲ್ಲಿ ಶುಭ ಫಲಗಳು ಕೂಡ ನಮಗೆ ದೊರೆಯುತ್ತವೆ. ವರ್ಷ ಈ ಹಬ್ಬವನ್ನ ನಾವು ಜನವರಿ ಹದಿನಾಲ್ಕರಂದು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ದಕ್ಷಿಣಾಯನದ ಕಾಲ ಮುಗಿದು ಇನ್ಮೇಲಿಂದ ಆರು ತಿಂಗಳ ಕಾಲ ಉತ್ತರಾಯಣ ಪ್ರಾರಂಭವಾಗುತ್ತದೆ. ಈ ಹಬ್ಬದಲ್ಲಿ ಸ್ನಾನ, ಧ್ಯಾನ ಮತ್ತು ದಾನಕ್ಕೆ ವಿಶೇಷ ಪ್ರಾಮುಖ್ಯತೆಯನ್ನು ಕೂಡ ನೀಡಲಾಗಿದೆ. ಸಂಕ್ರಾಂತಿಯನ್ನು ನಾವು ದೇವತೆಗಳ ದಿನವೆಂದು ಕೂಡ ಕರೆಯುತ್ತೇವೆ. ಸಂಕ್ರಾಂತಿಯನ್ನು ದೇವತೆ ಎಂದು ಪರಿಗಣಿಸಲಾಗುತ್ತದೆ. ದಂತಕಥೆಯ ಪ್ರಕಾರ ಸಂಕ್ರಾಂತಿಯು ಶಂಕರಾಸುರ ಎಂಬ ರಾಕ್ಷಸನನ್ನು ಕೊಂದಿತು. ಮಕರ ಸಂಕ್ರಾಂತಿಯ ಮುಂದಿನ ದಿನವನ್ನು ಕರಿದಿನ ಅಥವಾ ಹ್ರೀಂಕ್ರಾಂತ ಎಂದು ಕೂಡ ಕರೆಯಲಾಗುತ್ತದೆ. ಸಂಕ್ರಾಂತಿ ದೇವತೆಯನ್ನು ಹೊರತುಪಡಿಸಿ ಮಕರ ಸಂಕ್ರಾಂತಿಯನ್ನು ಭಾರತದ ಎರಡು ಮಹಾಕಾವ್ಯ ಗ್ರಂಥಗಳಾದಂತಹ ಪುರಾಣಗಳು ಮತ್ತು ಮಹಾಭಾರತಗಳಲ್ಲಿ ಉಲ್ಲೇಖಿಸಲಾಗಿದೆ. ಕೆಲವು ನಂಬಿಕೆಗಳ ಪ್ರಕಾರ ವೈದಿಕ ಋಷಿ ವಿಶ್ವಾಮಿತ್ರರು ಈ ಹಬ್ಬವನ್ನು ಆಚರಿಸಲು ಪ್ರಾರಂಭಿಸಿದರು. ಅಷ್ಟೇ ಅಲ್ಲದೆ ಮಹಾಭಾರತದಲ್ಲಿ ಪಾಂಡವರು ತಮ್ಮ ವನವಾಸದ ಸಮಯದಲ್ಲಿ ಈ ಹಬ್ಬವನ್ನು ಆಚರಿಸಿದರು ಎನ್ನುವಂತಹ ಒಂದು ನಂಬಿಕೆ ಇದೆ. ಹಾಗೆ ಹಬ್ಬದ ಆಚರಣೆಯ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಈ ವರ್ಷ ಮಕರ ಸಂಕ್ರಾಂತಿಯ ಶುಭ ಮುಹೂರ್ತ ಬಂದು ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷದಿಂದ ಪ್ರಾರಂಭವಾಗಿ ಸಂಜೆ ಐದು ಗಂಟೆ ನಲವತ್ತಾರು ನಿಮಿಷದವರೆಗೆ ಇರುತ್ತೆ. ಈ ಒಂದು ಸಮಯದಲ್ಲಿ ನಾವು ಹಬ್ಬದ ಆಚರಣೆಯನ್ನು ಮಾಡಿಕೊಳ್ಳಬಹುದು. ಈ ಹಬ್ಬದಲ್ಲಿ ವಿಶೇಷವಾಗಿ ನದಿ ತೀರಗಳಲ್ಲಿ ಸ್ನಾನವನ್ನು ಮಾಡಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡುವಂತಹ ಒಂದು ಸಂಪ್ರದಾಯವಿದೆ. ಹಾಗೆ ಮನೆಯಲ್ಲಿ ನಾವು ಮಾಡುವಂಥದ್ದಾದರೆ ಇವತ್ತಿನ ದಿನ ನಾವು ಎಣ್ಣೆ ಸ್ನಾನವನ್ನು ಮಾಡಬೇಕು. ನೀರಿನಲ್ಲಿ ಎಳ್ಳನ್ನು ಕೂಡ ನಾವು ಹಾಕಿಕೊಂಡು ಸ್ನಾನವನ್ನು ಮಾಡಬಹುದು. ಹಾಗೆ ಗಂಗಾಜಲವನ್ನು ಹಾಕಿಕೊಂಡು ಸ್ನಾನ ಮಾಡಬಹುದು. ಈ ಚಳಿಗಾಲದಲ್ಲಿ ನಮ್ಮ ತ್ವಚೆ ಒಣಗಿರುವ ಕಾರಣದಿಂದ ನಮ್ಮ ದೇಹಕ್ಕೆ ಎಣ್ಣೆಯ ಅವಶ್ಯಕತೆ ಇರುತ್ತೆ. ಹಾಗಾಗಿ ಹಬ್ಬದ ಸಂದರ್ಭದಲ್ಲಿ ಎಣ್ಣೆ ಸ್ನಾನ ಮಾಡುವುದರಿಂದ ನಮ್ಮ ದೇಹಕ್ಕೂ ಕೂಡ ಒಳ್ಳೆಯದಾಗುತ್ತದೆ.
ನಂತರವಾಗಿ ವಿಶೇಷವಾಗಿ ನಾವು ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಟ್ಟು ಆ ದಿನ ಪ್ರಾರ್ಥನೆಯನ್ನು ಮಾಡಬೇಕು. ಹಬ್ಬಕ್ಕೆ ಸಂಬಂಧಿಸಿದಂತೆ ಚಂದದ ಬಣ್ಣದ ರಂಗೋಲಿಗಳನ್ನು ಮನೆಯ ಮುಂದೆ ಹಾಕಬೇಕು. ಮೊದಲನೇದಾಗಿ ಮನೆ ದೇವರ ಪೂಜೆಯನ್ನು ಮಾಡಿಕೊಂಡು ನಂತರ ಹಬ್ಬದ ಆರಂಭವನ್ನು ಮಾಡಬೇಕು. ಈ ಹಬ್ಬಕ್ಕೆ ವಿಶೇಷವಾಗಿ ಖಾರ ಪೊಂಗಲ್, ಸಿಹಿ ಪೊಂಗಲನ್ನು ಮಾಡ್ತಾರೆ. ಹಾಗೆಯೇ ಎಳ್ಳುಗಳನ್ನು ಹಾಕಿ ರೊಟ್ಟಿಯನ್ನು ಮಾಡಿಬಿಟ್ಟು ನಮ್ಮ ಉತ್ತರ ಕರ್ನಾಟಕದ ಕಡೆ ಚಟ್ನಿ ಪುಡಿಗಳು ಹಾಗೂ ಪಲ್ಯಗಳನ್ನು ಮಾಡಿಬಿಟ್ಟು ಎಲ್ಲರೂ ಹೊರಗಡೆ ಕೂಡ ಹೊರ ಸಂಚಾರಕ್ಕೂ ಹೋಗಿ ಬರ್ತಾರೆ. ಅದರೊಂದಿಗೆ ಎಳ್ಳು ಬೆಲ್ಲವನ್ನು ಹಂಚುವಂತಹ ಒಂದು ಪದ್ಧತಿ ಕೂಡ ಇದೆ. ಎಳ್ಳು ಬೆಲ್ಲವನ್ನು ನಮ್ಮ ಚಿಕ್ಕ ಮಕ್ಕಳಿಂದ ಹಿರಿಯರವರೆಗೆ ನಾವು ಅದನ್ನು ಕೊಟ್ಟು ಬಿಟ್ಟು ಎಲ್ಲರೂ ನಾವು ಒಳ್ಳೆಯ ಮಾತಾಡೋಣ ಎಂಬ ಒಂದು ಮಾತಿನೊಂದಿಗೆ ಹಬ್ಬದ ಆಚರಣೆಯನ್ನು ಮಾಡ್ತೇವೆ. ಈ ಹಬ್ಬದಂದು ನಮ್ಮ ನೆರೆಹೊರೆಯವರಿಗೆ ಮತ್ತು ಸಂಬಂಧಿಕರಿಗೆ ಎಳ್ಳುವನ್ನು ನಾವು ದಾನ ಮಾಡಿದರೆ ಶುಭ ಅಂತ ಎಂದು ನಂಬಲಾಗಿದೆ. ಆದರೆ ಕೇವಲ ಎಳ್ಳು ತೆಗೆದುಕೊಳ್ಳುವುದರಿಂದ ದೋಷ ಎಂಬ ಕಾರಣಕ್ಕೆ ಎಳ್ಳಿನ ಜೊತೆ ಬೆಲ್ಲ, ಶೇಂಗಾ, ಕೊಬ್ಬರಿ, ಕಡಲೆಯನ್ನು ಸೇರಿಸಿ ಕೊಡಲಾಗುತ್ತದೆ. ಒಂದಿಗೆ ನಾವು ಅಂದಿನ ದಿನ ಎಳ್ಳು ಬೆಲ್ಲ ದಾನ ಮಾಡಿದರೆ ಶನಿ ಹಾಗೂ ಸೂರ್ಯದೇವರ ಆಶೀರ್ವಾದ ಕೂಡ ದೊರೆಯುತ್ತದೆ. ವರ್ಷದ ಪ್ರಾರಂಭದ ಮೊದಲ ಹಬ್ಬವಾದ್ದರಿಂದ ಎಲ್ಲ ಒಳ್ಳೆಯದಾಗಲಿ ಎಂದು ಕುಟುಂಬದ ಸದಸ್ಯರೆಲ್ಲ ಸೇರಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಸಾಧ್ಯವಾದಲ್ಲಿ ಅಂದಿನ ದಿನ ಗೋಧಿ ಅಥವಾ ರವೆ ಜೊತೆಯಲ್ಲಿ ಒಂದು ಕೆಂಪು ಬಟ್ಟೆಯನ್ನು ಇಟ್ಟು ದೇವಾಲಯಕ್ಕೆ ದಕ್ಷಿಣೆಯ ಸಮೇತ ಕೊಟ್ಟು ಹನ್ನೆರಡು ಪ್ರದಕ್ಷಿಣೆಯನ್ನು ಮಾಡಿ ನಂತರ ಮನೆಯ ಹಿರಿಯರೊಂದಿಗೆ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಈ ದಿನ ಬಡವರಿಗೆ, ನಿರಾಶ್ರಿತರಿಗೆ ಕಂಬಳಿಯನ್ನು ದಾನ ಮಾಡುವುದು ತುಂಬ ಒಳ್ಳೆಯದು. ಚಳಿಯಿಂದ ಅವರು ತುಂಬ ಕಷ್ಟಪಡ್ತಿರ್ತಾರೆ. ಇಂಥ ಒಂದು ಸಮಯದಲ್ಲಿ ನೀವು ಕಂಬಳಿಯ ದಾನವನ್ನು ಮಾಡುವುದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತದೆ. ಹಾಗೆ ಮನೆಯಲ್ಲಿ ಐದು ವರ್ಷದ ಒಳಗೆ ಇರ್ತಕ್ಕಂತಹ ಮಕ್ಕಳಿಗೆ ಕರಿ ಎರೆಯುವ, ಹಣ್ಣು ಎರೆಯುವ ಪದ್ಧತಿಯನ್ನು ಕೂಡ ಮಾಡಲಾಗುತ್ತದೆ. ಇದು ಮಕ್ಕಳಿಗೆ ಆರೋಗ್ಯ, ಆಯುಷ್ಯ ಅಭಿವೃದ್ಧಿಯಾಗಲಿ ಎಂದು ಮಾಡುವಂತಹ ಒಂದು ಸಂಪ್ರದಾಯ. ಚಿಕ್ಕ ಮಕ್ಕಳಿಗೆ ಆ ದಿನ ಎಣ್ಣೆ ಸ್ನಾನವನ್ನು ಮಾಡಿಸಿ ಹೊಸ ಬಟ್ಟೆಯನ್ನು ಹಾಕಿ ಒಂದು ತಂಬಿಗೆ ಅಥವಾ ಚೊಂಬು ಅಂತ ಹೇಳ್ತೀವಲ್ಲ, ಅದರ ಒಳಗೆ ನಾವು ಕಬ್ಬಿನ ಚಿಕ್ಕ ಪೀಸಸ್ಗಳು, ಹಾಗೆಯೇ ಕಡಲೆಕಾಳು, ಕಾಯಿನು ಮತ್ತು ಇಲಾಚಿ ಹಣ್ಣುಗಳನ್ನು ಹಾಕಿ ಮಕ್ಕಳಿಗೆ ತಲೆಯ ಮೇಲೆ ಕರಿಯನ್ನು ಎರೆಯಬೇಕು. ಮಕ್ಕಳು ಕಡಲೆಕಾಳಿನಷ್ಟೇ ಗಟ್ಟಿಯಾಗಿ, ಕಬ್ಬಿನಷ್ಟೇ ಸಿಹಿಯಾಗಿ ಜೀವನ ಯಾವಾಗಲೂ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿರಲಿ ಅಂತ ಹೇಳಂದು ಈ ಸಂಕ್ರಾಂತಿ ಹಬ್ಬದಂದು ಚಿಕ್ಕ ಮಕ್ಕಳಿಗೆ ಕರಿ ಎರೆಯುವ ಒಂದು ಪದ್ಧತಿಯನ್ನ ಮಾಡಲಾಗುತ್ತದೆ. ಹಾಗೆ ಹಬ್ಬಕ್ಕೆ ಇನ್ನೊಂದು ಮೆರುಗು ಕೊಡುವಂಥದ್ದೇ ಗಾಳಿಪಟ. ಈ ಗಾಳಿಪಟವನ್ನು ಮಾಡ್ಕೊಂಡ್ಬಿಟ್ಟು ಮನೆ ಮಂದಿ ಎಲ್ಲ ಮತ್ತು ಜೊತೆಗಿರ್ತಕ್ಕಂತಹ ನಮ್ಮ ನೆರೆಹೊರೆಯವರು ಮತ್ತು ಫ್ರೆಂಡ್ಸ್ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಒಟ್ಟಾಗಿ ಗಾಳಿಪಟವನ್ನು ಹಾರಿಸಿ ಸಂಭ್ರಮವನ್ನು ಪಡುವಂತಹದ್ದೇ ಈ ಸಂಕ್ರಾಂತಿ ಹಬ್ಬ. ಫ್ರೆಂಡ್ಸ್, ಈ ಹಬ್ಬಕ್ಕೆ ಸಂಬಂಧಿಸಿದಂತೆ ರೆಸಿಪೀಸ್ಗಳಾಗಿರ್ಬೋದು ಹಾಗೂ ಕರಿ ಎರೆಯುವ ಪದ್ಧತಿಗೆ ಸಂಬಂಧಿಸಿದಂತೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ, ಸಮಯ ಸಿಕ್ಕಾಗ ಚೆಕ್ ಮಾಡಿ ನೋಡಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.